ನಮಸ್ಕಾರ ಮಗ ಎಲ್ಲರಿಗೂ. ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. India versus England day 2 first ಅಂದರೆ ಸೆಕೆಂಡ್ ಟೆಸ್ಟ್ನಲ್ಲಿ ನಮ್ಮ ಟೀಮ್ ಇಂಡಿಯಾ ಕಂಪ್ಲೀಟ್ ಆಗಿ ಇದಕ್ಕೆ ಡಾಮಿನೇಟ್ ಮಾಡಿದಂತಾನೆ ಇಲ್ಲಿ ಹೇಳ್ಬೋದು. ಅದರಲ್ಲೂ ಗಿಲ್ ಅವರ ಈ ಒಂದು ದ್ವಿಶತಕ ದಾಖಲೆಗೆ ಎಲ್ಲ ದಾಖಲೆಗಳು ಕೂಡ ಇಲ್ಲಿ ಚಿಂದಿ ಚಿತ್ರಾನ್ನ ಮಾಡಾಕಿದ್ರು. ಬಟ್ ಇದು ಏನಪ್ಪಾ ಅಂದ್ರೆ ಡೇ 2ನ ಹೈಲೈಟ್ಸ್. ಅದಕ್ಕಿಂತ ಮುಂಚೆ ನೀವೇನಾದ್ರು ಇನ್ನೂ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ನೀವು ಟೀಮ್ ಇಂಡಿಯಾ ಈ ಒಂದು ಟೆಸ್ಟ್ ಗೆಲ್ಲುತ್ತೋ ಇಲ್ಲೋ ಎಂಬುದನ್ನ ತಪ್ಪದ ಕಮೆಂಟ್ ಬಾಕ್ಸ್ ಅಲ್ಲಿ ಕೂಡ ತಿಳಿಸಿ. ಇನ್ನು ಡೇ 2ನಲ್ಲಿ ನಮ್ಮ ಟೀಮ್ ಇಂಡಿಯಾ ಪರ ಶುಭ್ಮನ್ ಗಿಲ್ ಮತ್ತು ರವೀಂದ್ರ Jadej ಅವರು ಬ್ಯಾಟಿಂಗ್ ಕೈಗೊಂಡ್ರು. ಅದೇ ತರ ಇಲ್ಲಿ ಸಿಕ್ಸ್ತ್ ವಿಕೆಟ್ಗೆ ಇವರು ಡಬಲ್ 100 ಪಾರ್ಟ್ನರ್ಶಿಪ್ ಕೂಡ ಇವ್ರ ಕಡೆಯಿಂದ ಬಂತು. ನಂತರ ಟೀಮ್ ಇಂಡಿಯಾಗೆ ಇಲ್ಲಿ ಮೊದಲ ಸೆಷನ್ ನಲ್ಲಿ ಅಡಿಪಾಯ ಇವರು ಚೆನ್ನಾಗಿ ಹಾಕೊಟ್ಟಿದ್ರು. ಅದೇ ತರ ಇಲ್ಲಿ Jadej ಏನಪ್ಪಾ ಅಂದ್ರೆ ಅದ್ಭುತವಾಗಿ ಈ ಒಂದು ಇನ್ನಿಂಗ್ಸ್ ನ ಇಲ್ಲಿ ತೆಗೆದುಕೊಂಡು ಹೋದ್ರು. 89 ರನ್ ಗಳಿಸಿ Jadej ಅವರು ಇಲ್ಲಿ ಜೋಶ್ವಾ ಟಂಗ್ ಅವರಿಗೆ ಔಟ್ ಆಗ್ತಾರೆ. ಇದಾದ ಬಳಿಕ ಇಲ್ಲಿ ಗಿಲ್ ಜೊತೆಗೂಡಿದ್ದು ವಾಷಿಂಗ್ಟನ್ ಸುಂದರ್. ಬಟ್ ಇವರಂತರ ಬೆಂಕಿ ಪರ್ಫಾರ್ಮ್ ಇಲ್ಲಿ ಟೀಮ್ ಇಂಡಿಯಾ ಕಡೆ ಕೊಟ್ಟರು. ಅಂದ್ರೆ ಗಿಲ್ ಜೊತೆಗೆ ಇವರು ಒಂದು 100 ಪಾರ್ಟ್ನರ್ಶಿಪ್ ಕೂಡ ಇಲ್ಲಿ ಕಲೆ ಹಾಕಿದ್ರು. ಟೀಮ್ ಇಂಡಿಯಾಗೆ ಸಿಕ್ಸ್ತ್ ಸೆವೆಂತ್ ವಿಕೆಟ್ ಆಗಲಿ ಇದೀಗ ಅದ್ಭುತ ಪಾರ್ಟ್ನರ್ಶಿಪ್ ಇಲ್ಲಿ ಬಂತು. ಬಟ್ ವಾಷಿಂಗ್ಟನ್ ಸುಂದರ್ ಕೂಡ 42 ಆದಾಗ ರೂಟ್ ಅವರ ಬಾಲಿಂಗ್ ನಲ್ಲಿ ಔಟ್ ಆಗ್ತಾರೆ. ಬಟ್ ಇದಾದ ಬಳಿಕ ಬಂದಂತ Akash deep ಕೂಡ ಇಲ್ಲಿ ಅವರು 6 ರನ್ಗೆ ಔಟ್ ಆದ್ರೆ, ಇನ್ನು Mohammed shiraj ಅವರು 8 ರನ್ ಗಳಿಸಿ ಅವರು ಔಟ್ ಆದರು. ಕೊನೆಯದಾಗಿ ಪ್ರಸಿದ್ಧ ಕೃಷ್ಣ 5 ರನ್ ಗಳಿಸಿದ್ರೆ, ಆ ಕಡೆ ಟೀಮ್ ಇಂಡಿಯಾ ನಿನ್ನೆ ಒಂದೇ ದಿನ 277 ರನ್ ಇಲ್ಲಿ ಗಳಿಸಿಕೊಂಡ್ರು. ಅದರ ಜೊತೆಗೆ ಶುಭ್ಮನ್ ಗಿಲ್ ಅವರ ಒಂದು ಈ ಬೃಹತ್ ಇನ್ನಿಂಗ್ಸ್ ಟೀಮ್ ಇಂಡಿಯಾ 580+ ರನ್ ಹೊಡೆಯಕ್ಕೆ ಸಾಧ್ಯ ಆಯಿತು. ಬಟ್ ಗಿಲ್ ಅವರ ಈ ಒಂದು ದಾಖಲೆ ಈಗ ಎಲ್ಲ ಕಡೆನೂ ಸುದ್ದಿ ಆಗ್ತಿದೆ. ಬಟ್ ಗಿಲ್ ಅವರು ಈ ಮೂಲಕ ಹೊಸ ದಾಖಲೆಗಳು ಕೂಡ ಇಲ್ಲಿ ನಿರ್ಮಾಣ ಮಾಡಿದರು. ಬಟ್ ಗಿಲ್ ಬರೆದ ದಾಖಲೆಗಳು ಯಾವುವು ಅಂತ ನೋಡ್ತಾ ಹೋದ್ರೆ ಇಲ್ಲಿ ಇನ್ನು ಮೊದಲನೇದಾಗಿ 7th highest score by Indian batter ಅಂತಾನೆ ಇವರು ಹೇಳ್ಬೋದು. ಅದೇ ತರ highest score by Indian captain ಅಂತಾನೆ ಇಲ್ಲಿ ದಾಖಲೆ ಬರೆದರು. ಅಂದ್ರೆ ಈ ಹಿಂದೆ virat kohli ಅವರು 254 ಸೌತ್ ಆಫ್ರಿಕಾ ವಿರುದ್ಧ 2019ರಲ್ಲಿ ದಾಖಲೆ ಬರೆದಿದ್ರು. ಬಟ್ ಈ ಮೂಲಕ ಇದು ಗಿಲ್ ಅವರು 269 ಹೊಡೆದರ ಮುಖಾಂತರ virat kohli ಹೆಸರಿಗೆದ್ದ ದಾಖಲೆ ಕೂಡ ಇಲ್ಲಿ ನುಚ್ಚುನೂರು ಮಾಡಿದ್ರು. ಇನ್ನು ಮೂರನೇ ದಾಖಲೆ ಏನಪ್ಪ ಅಂದ್ರೆ highest score by Indian batter in England. But England ನೆಲದಲ್ಲಿ ಅಲ್ಲಿ ಒಂದು ಬೃಹತ್ ದಾಖಲೆ ಏನಪ್ಪಾ ಅಂದ್ರೆ ಇವ್ರದ್ದಾಗಿತ್ತು. ಅಂದ್ರೆ ಈ ಹಿಂದೆ ಸುನಿಲ್ ಗವಾಸ್ಕರ್ 221 ಇಂಗ್ಲೆಂಡ್ ವಿರುದ್ಧ 1979ರಲ್ಲಿ ದಾಖಲೆ ಮಾಡಿದ್ರು. ಬಟ್ ಆ ಒಂದು ದಾಖಲೆ ಕೂಡ ಇಲ್ಲಿ ನುಚ್ಚು ನೂರಾಯಿತು. ಇನ್ನು ನಾಲ್ಕನೇ ದಾಖಲೆ ಏನಪ್ಪಾ ಅಂದ್ರೆ highest score by an Indian captain in away test. But ಭಾರತೀಯ ನಾಯಕನಾಗಿ ಅಂದ್ರೆ ಹೊರದೇಶದಲ್ಲಿ ಅತಿ ಹೆಚ್ಚು ರನ್ ಬಾರಿಸಿದ ದಾಖಲೆ ಕೂಡ ಇವರ ಹೆಸರಿಗೆ ಇಲ್ಲಿ ಬಂತು. ಸುನಿಲ್ ಅಂದ್ರೆ ಇಲ್ಲಿ 2016ರಲ್ಲಿ ವೆಸ್ಟ್ ಇಂಡೀಸ್ ವಿರುದ್ಧ virat kohli ಕೂಡ 200 ರನ್ ಹೊಡೆದಿದ್ರು. ಬಟ್ ಆ ಒಂದು ದಾಖಲೆ ಇಲ್ಲಿ ಮತ್ತೆ ನಮ್ಮ ಗಿಲ್ ತನ್ನದಾಗಿಸ್ಕೊಂಡ್ರು. ಇನ್ನು ಐದನೇ ದಾಖಲೆ, second Indian captain to score double century in away Test. But ಎರಡನೇ ಭಾರತೀಯ ನಾಯಕನಾಗಿ ಅವೇ ಟೆಸ್ಟ್ ನಲ್ಲಿ ದಾಖಲೆ ಬರೆದಿದ್ರು. ಇನ್ನು ಆರನೇದಾಗಿ sixth Indian captain to score double century. ಇನ್ನು ಏಳನೇ ದಾಖಲೆ ಏನಪ್ಪಾ ಅಂದ್ರೆ second youngest Indian captain to score double century. ಅಂದ್ರೆ ಎರಡನೇ ಭಾರತೀಯ, ಅದು ಯುವ ಆಟಗಾರನಾಗಿ ಗಿಲ್ ಈ ಒಂದು ದಾಖಲೆ ಮಾಡಿದ್ರು. ಇನ್ನು ನಮ್ಮ ಟೀಮ್ ಇಂಡಿಯಾ ಅಂತೂ ಡೇ 2 ನಲ್ಲಿ ಇದೀಗ ಕಂಪ್ಲೀಟ್ ಆಗಿ ಡಾಮಿನೇಟ್ ಮಾಡಿದೆ. ಬಟ್ ಡೇ 1 ಟೀಮ್ ಇಂಡಿಯಾ 5 ವಿಕೆಟ್ ಕಳೆದುಕೊಂಡ್ರೆ, ಡೇ 2 ನಲ್ಲಿ ಕೂಡ ಇಲ್ಲಿ 5 ವಿಕೆಟ್ ನಾವು ಕಳ್ಕೊಂಡ್ವಿ. ಅದೇ ಇಂಗ್ಲೆಂಡ್ ಬೌಲರ್ಸ್ ಗಳಿಗೆ ಸುಸ್ತು ಮಾಡುವಂತ ಹೊಡೆದಿದ್ದು ಗಿಲ್ ಮತ್ತು ವಾಷಿಂಗ್ಟನ್ Jadej ಅವರ ಅದ್ಭುತ ಪರ್ಫಾರ್ಮೆನ್ಸ್ ಅಂತ ಹೇಳ್ಬೋದು. ಅದೇ ತರ ಡೇ 2 ನಲ್ಲಿ ಏನಾಯ್ತಪ್ಪ ಅಂದ್ರೆ ಟೀಮ್ ಇಂಡಿಯಾ ಬೌಲಿಂಗ್ ನಲ್ಲಿ ಕೂಡ ಈಗ ಅದ್ಭುತವಾಗಿ ಬೌಲಿಂಗ್ ಮಾಡಿದೆ. ಇನ್ನು ಟೀಮ್ ಇಂಡಿಯಾ ಸದ್ಯಕ್ಕೆ ಡೇ 2 ಅಂತ್ಯಕ್ಕೆ ಇಲ್ಲಿ ಇಂಗ್ಲೆಂಡ್ ತಂಡದ 3 ವಿಕೆಟ್ ಪಡ್ಕೊಂಡಿದ್ದಾರೆ. 77 ರನ್ಗೆ ಇಂಗ್ಲೆಂಡ್ 3 ವಿಕೆಟ್ ಕಳೆದುಕೊಂಡು ಸಂಕಷ್ಟಕ್ಕೆ ಸಿಲುಕಿದೆ. ಅದರಲ್ಲೂ Akash deep ಎಸೆದಂತ ಆ ಒಂದು ಒಂದೇ ಓವರ್ನಲ್ಲಿ ಬೆನ್ ಡಕೆಟ್ ಮತ್ತು ಒಲ್ಲಿ ಪೋಪ್ ಅವರ ವಿಕೆಟ್ ಕೂಡ ಇಲ್ಲಿ ಬಂತು. ಅದೇ ತರ ಇಲ್ಲಿ ಮತ್ತೊಂದು ವಿಕೆಟ್ ಏನಪ್ಪಾ ಅಂದ್ರೆ ಜಾಕ್ ಕ್ರೌಲಿ ಅವರ ವಿಕೆಟ್ ಇಲ್ಲಿ ಬಿದ್ದಿದೆ. ಬಟ್ ಡೇ 3 ನಲ್ಲಿ ಏನಾಗುತ್ತೆ ಅಂತ ಕಾದುಡೋಣ. ವಿಡಿಯೋ ಇಷ್ಟ ಆಯ್ತಂದ್ರೆ ಲೈಕ್ ಮಾಡಿ. Thank you.